ಅಣ್ಣ, ನೀನ್ ಏನೇ ಹೇಳೋಣ, ಆ ಪೊಲೀಸ್ ಅಪ್ಪನ್ಗೆ ಮುಟ್ ನೋಡ್ಕೊಳ್ಳೋಂತ ಏಟ್ ಬಿತ್ತಲ್ಲ.
ಇದು ಬರೀ ಟೀಸರ್ ಕಣ, ಇನ್ನ ಟ್ರೈಲರ್ ಕಟ್ ಬಾಕಿ ಇದೆ.
ಅಣ್ಣ, ವಿಷಯ ಕರೆಕ್ಟ್ ಉಂಟಲ್ಲ, ಆದ್ರೂ ಆ ಪೊಲೀಸ್ ನಾಯಿ ಮತ್ತೆ ವಾಸನೆ ಹಿಡ್ಕೊಂಡು ಬರೋಲ್ಲ ಅನ್ನೋದು ಏನ್ ಗ್ಯಾರಂಟಿ?
ಬರ್ತಾನೆ, ಬರ್ಲೇಬೇಕು. ಆವಾಗ್ಲೇ ತಾನೇ ಫುಲ್ ಮೂವಿನ ತೋರ್ಸೋದು. ಇದೇ ಹವಾನ ಮೇಂಟೈನ್ ಮಾಡ್ಕೊಂಡು ಬೇತಾಳಂಗಿರೋ ಎಲ್ಲ ಸಮಸ್ಯೆನ ಕ್ಲಿಯರ್ ಕಟ್ ಆಗಿ ಕ್ಲೀನ್ ಮಾಡ್ಬಿಡ್ಬೇಕು. ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡ್ಬೇಕು. ಇಷ್ಟು ವರ್ಷ ಅವಳಿಗಿದ್ದ ಕಷ್ಟ, ಸಂಕಟ, ಅವಮಾನ ಎಲ್ಲದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು. ವಿಶ್ವ ಒಂದು ಊರ್ ಬಿಟ್ಟು ಹೋಗ್ಬೇಕು. ಇದೇ ಊರಲ್ಲಿ ಇರ್ತೀನಂದ್ರೆ ನಾವು ಹೇಳೋದನ್ನ ಕೇಳ್ಕೊಂಡು, ನಾವು ಹಾಕಿದ್ನ ತಿನ್ಕೊಂಡು ಉಣ್ಕೊಂಡು ಬಿದ್ದಿರ್ಬೇಕು. ಒಂದು ವೇಳೆ ಪೊಲೀಸ್ ಬುದ್ಧಿ ತೋರಿಸ್ದ ಅನ್ಕೋ, ನಮ್ಮ ಆಟ ನಾವು ತೋರಿಸ್ಬೇಕು. ಪುನಃ ನಾವು ಬರೋವರೆಗೂ ಒಂದು ಹವಾ ಇರ್ಬೇಕು, ಬಂದೋದ್ಮೇಲೆ ಒಂದು ಭಯ ಇರ್ಬೇಕು. ಈ ವಿಷಯ ಆ ವಿಶ್ವನಿಗೆ ಗೊತ್ತಾಗ್ಬೇಕು. ಅಲ್ಲಿವರೆಗೂ ನೀವು ಸ್ವಲ್ಪ ಎಂಜಾಯ್ ಮಾಡ್ರ, ಪಾರ್ಟಿ ಮಾಡ್ರ, ಖುಷಿಯಾಗಿರ್ರ.
Hello, one two three, mic testing. Hello hello.
ಏಯ್, ಮೈಕ್ ಕರೆಕ್ಟ್ ಆಗಿದೆ ಅಲ್ಲ?
ಮಾನ್ಯರೇ, ಮಹಿಳೆಯರೇ, ಅಕ್ಕ ತಮ್ಮಂದಿರೇ, ಅಕ್ಕ ತಂಗಿಯರೇ, ದೊಡ್ಡವರೇ, ಚಿಕ್ಕವರೇ.
ಲಾಲ, ನಾವೇನ್ ಎಲೆಕ್ಷನ್ ಕ್ಯಾಂಪೇನ್ ಹೋಗ್ತಿದೀವೇನೋ? ಹೋಗ್ತಿರೋದು ವೇದನ್ ಶಾಪ್ ಬಗ್ಗೆ ಪ್ರಮೋಟ್ ಮಾಡೋದಕ್ಕೆ. ನೀನ್ ಮಾಡೋ ಪ್ರಮೋಷನ್ ಹೇಗಿರ್ಬೇಕು ಅಂದ್ರೆ ನಾಳೆ ರಶ ರಶ್ ಇರ್ಬೇಕು.
ಹಾ, ಇವಾಗ ನೋಡೋಣ. ಮಾನ್ಯರೇ, ಮಹಿಳೆಯರೇ, ಉಮಾ ಕಲಾ ಕೇಂದ್ರದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ನಿಮಗೋಸ್ಕರ ತಂದು ಗುಡ್ಡೆ ಹಾಕಿದ್ದಾರೆ. ಆ ಬಟ್ಟೆಗಳನ್ನ ನೋಡಿದ ತಕ್ಷಣ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಬನ್ನಿ ಬನ್ನಿ, ಎಲ್ಲರೂ ಬನ್ನಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಉಮಾ ಕಲಾ ಕೇಂದ್ರದಲ್ಲಿ ಲಕ್ಕಿ ಡಿಪ್ ಕೂಡ ಇದೆ. ಲಕ್ಕಿ ಡಿಪ್ ಅಲ್ಲಿ ಗೆದ್ದವ್ರಿಗೆ ಒಳ್ಳೆ ಒಳ್ಳೆ ಬಹುಮಾನಗಳನ್ನ ಕೂಡ ಕೊಡಲಾಗ್ತದೆ. ಮರೆಯದಿರಿ, ಮರೆತು ನಿರಾಶರಾಗದಿರಿ ಮಹಾಜನಗಳೇ.
ಲೋ ಬಾಲ, ಅಪ್ಪನ ಕಡೆಯಿಂದ ಸಂಕ್ರಾಂತಿ ಮ್ಯಾಟ್ರ್ ಹೇಳು.
ಹಾ. ಹಾ, ಓಕೆ ಓಕೆ ಓಕೆ. ಮಾನ್ಯರೇ ಮತ್ತು ಮಹಿಳೆಯರೇ, ಕೊಡಗೈ ದಾನಿಯಾಗಿರುವಂತಹ ಶ್ರೀ ಶ್ರೀ ದಾಮೋದರರವರು ಸಂಕ್ರಾಂತಿ ಜಾತ್ರೆಯಲ್ಲಿ ನೀಡುತ್ತಿರುವಂತಹ ಲಕ್ಕಿ ಡಿಪ್ ನಲ್ಲಿ ಒಳ್ಳೆ ಒಳ್ಳೆ ಬಹುಮಾನಗಳನ್ನ ಕೊಡಲಾಗ್ತಿದೆ. ನೋಡಿ, ಲಿಮಿಟೆಡ್ ಅವಕಾಶಗಳು, ಬೇಗ ಬಂದವರಿಗೆ ಒಳ್ಳೆ ಒಳ್ಳೆ ಬಹುಮಾನಗಳು ಸಿಗ್ತವೆ. ಈ ಸದಾವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ.
ಏನೋ ರಾಜಾದಿ ರಾಜ, ವೀರಾದಿ ವೀರ, ವೇದನ ತುಂಬಾ ಕೇರ್ ಮಾಡ್ತಿದ್ಯಾ?
ಹೌದು, ಏನಂದೆ ನೀನು? ರಾಜಾದಿ ರಾಜ. ಹೌದ್ ಕಣ, ನನ್ನ ಸಾಮ್ರಾಜ್ಯಕ್ಕೆ ನಾನು ರಾಜಾದಿ ರಾಜನೇ. ನನ್ನ ಸಾಮ್ರಾಜ್ಯದಲ್ಲಿ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ. ಹಾಗಿರುವಾಗ ನನ್ನ ರಾಣಿಗೆ ನಾನು ನೆರಳಾಗಿರ್ತೀನಿ ಕಣ, ಅದು ನಿನ್ನಂತರ ಇರ್ಬೇಕಂತ.
ನೆರಳು ನೆರಳು ನೆರಳು, ಕರೆಕ್ಟ್ ಕಣೋ, ನೀನ್ ನೆರಳೆ. ಯಾಕೆ ಹೇಳು? ನೆರಳು ಯಾವಾಗ್ಲೂ ಕಾಲ್ ಕೆಳಗೆ ಇರುತ್ತೆ, ಹಾಗೆ ನೀನು ವೇದ ಕಾಲ್ ಕೆಳಗೆ.
ಲೋ, ನಿಂಗೆ ನೆರಳ ಸರಿಯಾಗಿ ಗೊತ್ತಿಲ್ಲ ಕಣ.
ಈ ಕದರ್ಕಾಕಿಗೆ ಆ ನೆರಳ ಬಗ್ಗೆ ಒಂದು ಪಾಠ ಮಾಡು.
ಕರೆಕ್ಟ್. ನೋಡು ಮರಿ, ಇವಾಗ ಸೂರ್ಯೋದಯ ಟೈಮ್. ಈ ಟೈಮಲ್ಲಿ ಮನುಷ್ಯ ನಡೀತಿರ್ಬೇಕಾದ್ರೆ ಈ ನೆರಳು ಅನ್ನೋದು ಬೆನ್ನ ಹಿಂದೆ ಬೆನ್ನೆಲುಬಾಗಿ ಅವನ ಜೊತೆಗೇ ಬರುತ್ತೆ. ಇನ್ನ ಮನುಷ್ಯನ ಕಷ್ಟ ಕಾಲ ಅಂದ್ರೆ ಸೂರ್ಯ ನೆತ್ತಿ ಮೇಲಿರೋ ಟೈಮ್. ಈ ಟೈಮಲ್ಲಿ ನೆರಳು ಕಾಣಿಸೋದೇ ಅಲ್ಲ. ಯಾಕೆ ಹೇಳು? ಅದು ಮನುಷ್ಯನ ಜೊತೆಗೇ ಇರುತ್ತೆ. ಇನ್ನ ಸೂರ್ಯಾಸ್ತ ಕಾಲದಲ್ಲಿ ನೆರಳು ಅನ್ನೋದು ಮನುಷ್ಯನ ಮುಂದೆ ಇರುತ್ತೆ. ಯಾಕೆ ಹೇಳು? ಮನುಷ್ಯನ ಏಳಿಗೆ, ಸುಖ, ಸಂತೋಷ ನೋಡೋದಕ್ಕೆ. ನಾನು ಹಾಗೇನೆ ವೇದನ ಹಿಂದೆ ಜೊತೆಗೆ ಮುಂದೆ ಇರ್ತೀನಿ, ಯಾವಾಗ್ಲೂ ನೆರಳಾಗಿ. ಇದು ಕಣ ನೆರಳಿಗಿರೋ ಮಹತ್ವ. ಅರ್ಥ ಆಯ್ತಾ? ಆಗಿಲ್ಲ ಅಂದ್ರೆ ಮನೆಗೋಗಿ ನಾನು ಹೇಳಿದ್ನ ಪದೇ ಪದೇ ಯೋಚನೆ ಮಾಡ್ತಾನೆ ಇರು, ಅರ್ಥ ಆಗುತ್ತೆ.
ಸರಿ ಕಣ, ಆಯ್ತು, ನೋಡೋಣ. ವೇದಾಗೆ ನೀನ್ ನೆರಳಾಗಿರ್ತೀನಿ ಅಂತ ಹೇಳ್ದ ಅಲ್ವ, ಆ ಕಾರಣಕ್ಕಾದ್ರೂ ವೇದಾಗೆ ಕಾಟ ಕೊಡ್ತಾನೆ ಇರ್ತೀನಿ. ಅದನ್ನ ನಿನ್ನ ಕಡೆ ಡೈವರ್ಟ್ ಮಾಡ್ತೀನಿ. ವೇದ ನಿನ್ನ ನೆರಳು ಕಂಡ್ರು ವಿಲ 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 ಅಂತ ಒದ್ದಾಡ್ಬೇಕು. ಹಾಗೇನಾದ್ರೂ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ವಿಶ್ವನಾಥ.
ಓಹೋ, ಮಿಸ್ಟರ್ ಕದರ್ ಕಾಕಿ, tata, bye bye.
Bye bye Gaya, good bye.
ಎಂತ ಹೇಳು ಮುನ್ನ, ನಮ್ಮ ಅಣ್ಣ ಎಲ್ಲ ವಿಚಾರದಲ್ಲೂ ಪಿ ಎಚ್ ಡಿ ಮಾಡಿದ್ದಾನೆ.
ಅಲ್ವಾ ಬಾದ?
Neenadhena ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.